ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ದೆಹಲಿಯಲ್ಲಿ ನಡೆದ ಚರ್ಚೆಯಂತೆ ಹಾಗೂ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಬೇಕು, ಇದು ಹಲವರ ಅಭಿಪ್ರಾಯ. ಹಾಗೆಯೇ ನನ್ನ ಅಭಿಪ್ರಾಯ ಕೂಡ ಆಗಿದೆ ಎಂದು ಶಿರಸಿಯಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪ್ರಣವಾನಂದ ಸ್ವಾಮೀಜಿ ಹೇಳಿದರು. ಅವರು ಶಿರಸಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಡಿಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿದರು.
ಶಿರಸಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಪ್ರಣವಾನಂದ ಸ್ವಾಮೀಜಿ, ಮುಖ್ಯಮಂತ್ರಿಗಳು ಅಹಿಂದದ ಹೆಸರಲ್ಲಿ ಸಾಕಷ್ಟು ಲಾಭ ಪಡೆದುಕೊಂಡಿದ್ದಾರೆ. ಅಧಿಕಾರ ಹಿಡಿಯಲು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪಂಗಡದ ಹೆಸರನ್ನ ಹೇಳ್ತಾರೆ. ಆದರೆ ಅಧಿಕಾರಕ್ಕೆ ಬಂದ ನಂತರ ಸಮುದಾಯದ ನೆನಪೇ ಇರೋದಿಲ್ಲ. ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯ ಇವರ ಮುಖವಾಡವಾಗಿದೆ ಎಂದು ಸಿದ್ದರಾಮಯ್ಯನವರನ್ನ ಟೀಕಿಸಿದರು.
ಕೋಟಿ ರೂಪಾಯಿಯನ್ನು ನಾರಾಯಣ ಗುರು ನಿಗಮಕ್ಕೆ ಅವತ್ತು ಮೀಸಲಾತಿ ಇಟ್ಟಿದರು. ಆದರೆ ಈ ಸರ್ಕಾರ ಬಂದು ಎರಡೂವರೆ ವರ್ಷ ಆದರೂ ಕೂಡ ಸಮಾಜದ ಯಾವುದೋ ಒಂದು ಚಿಂತನೆಯನ್ನೇ ಮಾಡಲಿಲ್ಲ, ಸಮಾಜಕ್ಕೆ ಯಾವುದೋ ಪೂರಕವಾಗಿ ಯಾವುದೋ ಕೆಲಸವನ್ನು ಮಾಡಿಕೊಡ್ಲಿಲ್ಲ. ಸೊ ಹಿಂದಿನ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಈ ಸರ್ಕಾರದಲ್ಲಿ ಓನ್ಲಿ ಒಂದೇ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಈಡಿಗ ಸಮುದಾಯವನ್ನೇ, ನಾಮಧಾರಿ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸುವ ಒಂದು ಸರ್ಕಾರ ಆಗಿ ಪರಿಣಮಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಪಕ್ಷ ವಿರೋಧ ಪಕ್ಷದಲ್ಲಿದ್ದಾಗ ಹಿಂದುಳಿದ ಅಲ್ಪಸಂಖ್ಯಾ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೋಸ್ಕರ ಸಾಕಷ್ಟು ಹೋರಾಟವನ್ನು ಮಾಡ್ತಾರೆ. ಆದರೆ ಅವರು ಅಧಿಕಾರಕ್ಕೆ ಬಂದ್ರೆ ಅದೆಲ್ಲ ಮರೆತು ಬಿಡ್ತಾರೆ. ತನ್ನ ಅಧಿಕಾರದ ಅಧಿಕಾರ ಹಿಡಿಯೋಕ್ಕೋಸ್ಕರ ಹಿಂದುಳಿದ ಅಲ್ಪಸಂಖ್ಯಾ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹೆಸರು ಹೇಳುವುದು, ಅಧಿಕಾರಕ್ಕೆ ಬಂದ ಮೇಲೆ ಯಾವುದೋ ರೀತಿಯಲ್ಲಿ ಆ ಸಮುದಾಯಗಳಿಗೆ ಅನ್ಯ ಒಳ್ಳೆ ಕೆಲಸವನ್ನೇ ಮಾಡುವುದಿಲ್ಲ ಅಂತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಅವರ ಮುಖವಾಡ. ಆದರೆ ಇದು ಯಾವುದೂ ಕೂಡ ಪಕ್ಷದಲ್ಲಿಯೂ ಇಲ್ಲ, ಆ ಸರ್ಕಾರದಲ್ಲಿಯೂ ಕೂಡ ಇಲ್ಲ ಅಂತಕ್ಕಂಥದ್ದು ನಾವು ಹೇಳಬಹುದು. ಓನ್ಲಿ ನಾಲ್ಕು ಐದು ಜನ ಅಂದ್ರೆ ಆ ಜಮೀರ್ ಅಹಮದ್, ತನ್ವೀರ್ ಸೇಠು, ಯು ಟಿ ಖಾದರ್ ಅಂತ ಮನಸ್ಸಿಗೆ ಬರ್ತದೆ. ಹಾಗೆ ಪ್ರತಿಯೊಂದು ಜಾತಿಯಲ್ಲೂ ನಾಲ್ಕೈದು ಜನವನ್ನೇ ಜೊತೆ ಇಟ್ಕೊಂಡು ಇಡೀ ಸಮುದಾಯದ ಹೇಳಿಕೆ ಅಂತ ಹೇಳಿಕೊಂಡು ಹೋಗ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿಮೂರರಿಂದ ಹದಿನ ಹದಿನೆಂಟುವರೆಗೂ, ಅನಂತರ ಈಗ ಎರಡೂವರೆ ವರ್ಷ, ಸುಮಾರು ಏಳುವರೆ ವರ್ಷದ ಅವಧಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಏನು ಕೊಟ್ಟಿದ್ದೀ ಅಂತಕ್ಕಂಥ ಶ್ವೇತಪತ್ರನ ಹೊರಡಿಸಬೇಕು, ನಾವೇನು ಮಾಡಿ ಕೊಟ್ಟಿದ್ದೀ ಅಂತ. ಆದ್ರೆ ಅಹಿಂದದ ಹೆಸರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆದ್ರು ಹಿಂದುಳಿದ ನಾಯಕ ಅಂತ ಹೆಸರು ಪಡೆದು ಇವತ್ತು ಹಿಂದುಳಿದ ವರ್ಗಗಳಿಗೆ ಏನೂ ಮಾಡಲಿಲ್ಲ ಅಂತಕ್ಕಂಥದ್ದು ನಾವು ಸ್ಪಷ್ಟವಾಗಿ ಇಲ್ಲಿ ಹೇಳಬಹುದು.
ಕೊಟ್ಟ ಮಾತಿನಂತೆ ಸಿದ್ದರಾಮಯ್ಯ ಡಿಕೆಶಿಗೆ ಸಿಎಂ ಸ್ಥಾನ ಬಿಟ್ಟುಕೊಡಬೇಕು ಎಂದು ಒತ್ತಾಯಿಸಿದರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈಡಿಗ ನಾಮಧಾರಿ ಸಮುದಾಯವನ್ನ ಸಂಪೂರ್ಣ ಕಡೆಗಣಿಸಿದೆ. ಈ ಸರ್ಕಾರದಲ್ಲಿ ಕೇವಲ ಒಂದು ಮಂತ್ರಿ ಸ್ಥಾನ ನೀಡಿದ್ದಾರೆ. ನಮ್ಮ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸಲು ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಬಳಿಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ತಿಳಿಸಿದರು.
ಆದ್ರಿಂದ ಅದರಲ್ಲಿ ವಿಶೇಷವಾಗಿ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಜೆಡಿಎಸ್ ಪಕ್ಷದಿಂದ ಕಾಂಗ್ರೆಸ್ಗೆ ಬರುವ ಸಂದರ್ಭದಲ್ಲಿ ನಮ್ಮ ಸಮುದಾಯದ ನಾಯಕರುಗಳು ಬಹಳ ಗಟ್ಟಿಯಾಗಿ ಕಾಂಗ್ರೆಸ್ ಅಲ್ಲಿ ಇದ್ರು. ಆದ್ರೆ ಒಬ್ಬರೊಬ್ಬರನ್ನ ಸೈಡ್ಲೈನ್ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮುಂದೆ ಬಂದರು. ಇದೆಲ್ಲವನ್ನೇ ಕೂಡ ಸಮುದಾಯ ಸಂಪೂರ್ಣವಾಗಿ ಹತ್ತಿಕೊಂಡವರು ಬಂದಿರತಕ್ಕಂಥದ್ದು. ಆದ್ರಿಂದ ಎರಡು ಸಾವಿರದ ಇಪ್ಪ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಜನವರಿ ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಶಕ್ತಿ ಪೀಠದಿಂದ ಪ್ರಿಯಾಂಕ ಖರ್ಗೆ ಅವರ ಕ್ಷೇತ್ರದಿಂದ ಜನವರಿ ಆರನೇ ತಾರೀಕು ಐತಿಹಾಸಿಕ ಪಾದಯಾತ್ರೆಯನ್ನ ಮಾಡಿ ಬ್ಯಾಂಗ್ಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಆ ಬಂದು ಸೇರುತ್ತದೆ ನಲವತ್ತು ದಿನಕ್ಕೆ. ಅಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನೇ ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರಾರಂಭ ಮಾಡ್ತೇನೆ. ಎರಡು ಸಾವಿರದ ಮಾತು ಹೇಳಕ್ಕೆ ಕೂಡ ನಾರಾಯಣಗುರು ಶಕ್ತಿ ಪೀಠದಿಂದ ಈಡಿಗ ಸಮಾಜದ ಒಂದು ಅಭಿಪ್ರಾಯ ಅಂತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದದ ಹೆಸರಿನಲ್ಲಿ ಸಾಕಷ್ಟು ಅವರು ಬೆನಿಫಿಷರಿ ತಗೊಂಡಿದ್ದಾರೆ. ಕೊಟ್ಟ ಮಾತು ಪ್ರಕಾರ ಕೊಟ್ಟ ಮಾತು ಪ್ರಕಾರ ಡೆಲ್ಲಿಯಲ್ಲಿ ಏನೇನು ಚರ್ಚೆಯಾಗಿದೆ ಅದೇ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಒಂದಷ್ಟು ಜನರದ ಆ ಅಭಿಪ್ರಾಯ ಇದೆ. ಇಲ್ಲವ ನಾವೇನು ನಮ್ಮ ಅಭಿಪ್ರಾಯನ ಹೇಳುತ್ತೇವೆ. ಆದ್ರಿಂದ ರಾಜ್ಯದ ನಿಮ್ಮ ಕುರ್ಚಿ ಕದನದಲ್ಲಿ ಜನರ ಜೀವನದ ಸಮಸ್ಯೆ ಜೀವನದ ಚೆಲ್ಲಾಟ ಆಗಬಾರ್ದು ಅನ್ನೋದ್ರಲ್ಲಿ ಇದನ್ನೇ ಕೂಡ ಕೂಡಲೇ ಬಗೆಹರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಮನವಿ. ಇಲ್ಲಿ ತಾವೇನಾದರೂ.
ಜಿಲ್ಲೆಯ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಕ್ಷೇತ್ರದಿಂದ ಸತತ ಎರಡನೇ ಅವಧಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಮತದಾರ ಬಾಂಧವರಿಗೂ ಹೃದಯಾಂತರಾಳದ ಕೃತಜ್ಞತೆಗಳು. ಜಿಲ್ಲೆಯ ಸಮಸ್ತ ಹಾಲು ಉತ್ಪಾದಕರು, ಕಾರ್ಮಿಕ ಕೂಲಿಕಾರರ ಸಂಘದ ಪ್ರತಿನಿಧಿಗಳು ಹಾಗೂ ಫಾರ್ಮಿಂಗ್ ಸಹಕಾರಿ ಸಂಘಗಳ ಪ್ರತಿನಿಧಿಗಳಿಗೆ ಧನ್ಯವಾದಗಳು.